ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ Ajit, U K race live ಚಾನಲ್ಗೆ ಸ್ವಾಗತ. ಈಗ ನೀವು ನೋಡ್ತಕ್ಕಂಥದ್ದು ಎತ್ತು, ಇದು ಮಡಸನಾಳ ಕಾಮ್ಯ ಅಂತಕ್ಕಂಥ ಎತ್ತು. ಇದು ಮ- ಗಡಿಂಗ್ಲಸ್ ಪ್ರದರ್ಶನದಲ್ಲಿ ತಂದಿದ್ರು ಇದನ್ನು. ಮತ್ತು ಈ ಎತ್ತಿಂದ ವಿಶೇಷತೆ ಹೇಳ್ಬೇಕಂದ್ರೆ ಇದು ಬೀಜದ ಹೋರಿಯಾಗಿದ್ದು ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ತುಂಬ ಹೆಸರುವಾಸಿ ಮಾಡಿರ್ತಕ್ಕಂಥ ಎತ್ತಾಗಿದೆ. ಮತ್ತು ನೀವು ನೋಡ್ಬೋದು, ಈ ಎತ್ತಿನ ಬರೀ ಹ್ಯಾಂಡ್ಲಿಂಗ್ ಮಾಡ್ಬೇಕಂದ್ರೆ ಹನ್ನೊಂದು ಜನ ಬಂದಾರ ಮ ಇದು ಪ್ರದರ್ಶನದಲ್ಲಿ. ಮತ್ತು ಅದೇ ರೀತಿ ಈ ಎತ್ತ ಬರೀ ಪ್ರದರ್ಶನಕ್ಕೆ ತೊಗೊಂಡು ಬಂದು ಹೊಳ್ಳಿ ವಾಪಸ್ ಒಯ್ಯಾಕ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಹತ್ತೈತದ. ಸ್ವತಃ ಮಾಲಕರಾಗಿರ್ತಕ್ಕಂಥ, ಎತ್ತಿನ ಮಾಲಕರಾಗಿರ್ತಕ್ಕಂಥ ಅವ್ರ ಅಜ್ಜಾರ ಮಾತಾಡೋ ಮುಂದೆ, ಅಂದ್ರೆ ಪ್ರೇಕ್ಷಕರ ಜೊತೆ ಮಾತಾಡೋ ಮುಂದೆ ನ್ಯಾಚುರಲ್ ಆಗಿ ಕ್ಯಾಪ್ಚರ್ ಮಾಡಿರ್ತಕ್ಕಂಥ ವಿಡಿಯೋ ಐತಿ. ವಿಡಿಯೋ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಿಜಾಪುರದಿಂದ ಮೂವತ್ತೈದು ಕಿಲೋಮೀಟರ್ ಅದ್ರಿ ನಮ್ಮ ಊರು. ಹ್ಞೂ ರೀ. ಹಿಂಚಿಗೇರಿ ಗೊತ್ತದೇನ್ರಿ? ಹಿಂಚಿಗೇರಿ ನಮ್ಮ ಊರ ಮೇಲೆ ಐದು ಹೋಗ್ತದೆ, ನಮ್ಮ ಹೊಲದ ಮಗಲಾಗ ಐದು ಹೋಗ್ತದೆ. ಹಾಂ, ಹಿಂಚಿಗೇರಿ. ಹಾಂ,
ಅದ್ರ ಯಾರದ್ದು ಮರಿಗಳು ಅಸಲಾಗಿರ್ಬೇಕು.
ಅದಾವಲ್ರಿ, ಇಲ್ಲೇ ಬಂದಾವ ಈಗ ಆಗ ನೆನಪ ಹೋಗ್ಯಾವ. ಈಗ ಇದು ಅದ್ರದ್ದೇ ರೀ, ಇದು ಅದ್ರದ್ದೇ ರೀ. ಹ್ಞೂ ಹ್ಞೂ ರೀ. ಇನ್ಕ ಒಂದು ಐದಾರು ಇತ್ತು ರೀ, ಅವು ಅಡ್ಡಾಲಿ ಹಾಲಲ್ಲಿ ಒಳಗೆ ಬಂದ್ ಬಂದು ಹೋಗ್ಯಾವ್ರಿ. ನಾವೇನು ಅದಕ್ಕೆ ಕೊಡ್ತಾರ ತಂದಿಲ್ಲ. ಭಾಳ ದಿನ ಐತಿ ಎಲ್ಲಾರಿ ಭಾಗದವ್ರು ಬರ್ರಿ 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 ಅಂತ ಹೇಳಿ ಚಡ್ಪಡಿಸ್ಲಕತ್ತಿರು. ಅದಕ್ಕೆ ಏನಾದ್ರ ಆದ್ರ ನಮ್ಮ ಮನೆ ಬರ್ಕತ್ತೆ ಅಂತ
ಅದು ಯಾನೈತೆ ಅನ್ನೋದು ನಾ ಮಂದಿ ಮಂದಿಗೆ ಗೊತ್ತ.
ಅದು ಬರ್ಬೇಕಾದ್ರಿ ಸದ್ಯ ಇಲ್ಲಿ ಬಂದು ಹೊಳ್ಳಿ ಹೋಗ್ಕಾದ್ರಿ ಇಪ್ಪತ್ತೈದು ಸಾವಿರ ರೂಪಾಯಿ ನಮ್ಗೆ ಖರ್ಚದ್ರಿ.
ಆದ ಅಟ್ಟ ಆಗೋದ್ರಿ.
ದೊಡ್ಡ ಗಾಡಿ ಮಾಡ್ಕೊಂಡ್ ಬಂದೀವ್ರಿ.
ಬಾಗನ್ಯಾಗ ಗದಸಿದಿ ಬಿಡಿ ಏನ್ರಿ, ಅವತ್ತು ಕರ್ನಾಟಕ ಬಾಗನ್ಯಾಗ ಗದಸಿದಿ.
ಅದು ಶಿವ ನಮ್ಮ ಭಗವಂತ ಏನ್ ಮಾಡ್ತಾನ ಮಾಡ್ತಾನೆ.
ಇಟ್ಟ ಸಾಕು. ಬ- ಬಸವೇಶ್ವರನ ಬ ಸೇವೆ ಮಾಡ್ತಿಲ್ಲ, ಇದು ತಪ್ಪು.
ಇದು ನಮ್ಮದೇ ರೀ.
ಹಾ, ಇದು ನಿಮ್ದ ರೀ.
ಹ್ಞೂ
ಇದು ಎಟ್ಟಲ್ಲಿ ಐತ್ರಿ? ಅಲ್ಲಾಗ ಆರಲ್ಲಿ.
ಹಾಂ ಆರ ಹ್ಞೂ ಆದ್ರ ಏ ಹಂಗ್ಯಾಕ ಸಮಾಧಾನ
ಅದ ಘಟಪ್ರಭಾಗ ಬರೋದಿರ್ಬೇಕ್ರಿ ನೀವು.
ಏನು ಗ್ಯಾರಂಟಿ ಹೇಳಂಗಿಲ್ಲ. ಹ್ಞೂ ಗ್ಯಾರಂಟಿ ಗ್ಯಾರಂಟಿ ಹೇಳಂಗಿಲ್ಲ. ಯಾಕಂತ ಕೇಳ್ರಿ, ಭಾಳ ಹೈರಾಣ ಅದ್ರಿ ಯಾವ ಹೋರಿ ಸಂಗಟ. ನಮ್ಗೆ ಹನ್ನೊಂದು ಮಂದಿ ಬಂದಿದ್ದೀವಿ, ಡ್ರೈವರ್ ಹಿಡಿದು ಹನ್ನೊಂದು ಮಂದಿ.
हॅलो, आता पुढचा स्पर्धा बैलजोडी स्पर्धा आहे.
ನಮ್ಮ ಖರ್ಚ ನಮ್ಮ ಲೆಕ್ಕ ತೆಗೆದ್ರೆ ಏನದು ಹೇಳಿ.
स्पर्धक नंबर दोनशे एकसष्ट, दोनशे बासष्ट, दोनशे
ಭಾಳ ಹೊಡಿತೀರಿ.
ಹೊಡೋದಂದ್ರೆ ಏನು, ಅದೇನು ಕೂಡಿಲ್ಲ ಪಿಡಿಲ್ಲ, ಇವ್ರೇನು ಸಿಕ್ಕರ್ ಕಾಲಾಗ ಹಾಕಿ ತುಳಿತದ್ರಿ.
त्रेसष्ट, दोनशे चौसष्ट, दोनशे पासष्ट आणि दोनशे सहासष्ट रिंग जवळ तयार राहावे.
ನಾವ್ ಯಾಕ ಆರು ವರ್ಷ ಆಯ್ತು ಅದ್ರ ಕಾಲಾಗ ಗೊಜ್ಜಾತೇನೋ ನಮ್ಗೆ ಅದ್ರ ಪೂರ್ಣ ಹಾಸಿಕ್ಕದ ನಾವು ಗಪ್ಪಿದ್ದೇವು.
स्पर्धक क्रमांक दोनशे एकसष्ट, दोनशे बासष्ट, दोनशे त्रेसष्ट, दोनशे चौसष्ट, दोनशे पासष्ट आणि दोनशे सहासष्ट रिंग जवळ तयार राहावे सगळ्यांनी.
ಹ್ಞೂ ಅದು ಹೆಂಗೆ ಹಿಡಿಬೇಕು ಅನ್ನೋದು ಒಂದು ಅದೇನು ಮಾಡ್ತದ್ರಿ, ಒತ್ತಟ್ಟಿ ಹಗ್ಗನ್ ಕಡೆ ಸರ್ಕ ಸರ್ಕೋತ್ ಬತ್ತು ನಾವು ಬರ್ತೈತೆ ಹಂಗೆ ಒಡ್ಡ ಹೋದ ಗಸ್ಕನಿ ಬಾಯ್ಗೆ ಹಗ್ಗತ್ತು ಅಟ್ಟು ಎಲ್ಲ ಒತ್ತಟ್ಟಿ ನಿಂತು ಬಿಡ್ತದೆ. ನಾವು ಅದಕ್ಕಲ್ಲಿ ಹಿಂಗೆ ಅಡ್ಡ ಅಡ್ಡ ಓಡ್ತೇವ್ರಿ ಹತ್ರ.
ಇದು ಬಿ ಸೇಮ್ ಹಂಗ ಮಾಡ್ತಿದ್ರು.
ಹ್ಞೂ ಹಂಗೆ ಮಾಡ್ತೀವಿ ನಾವು. ಅದಕ್ಕಲ್ಲಿ ಅಲ್ಲಿ ಅದಕ್ಕೆ ಗೋಟ ಹೊಡೆದು ಕಟ್ಟಿ ಒತ್ತಟ್ಟಿ ಇದಕ್ಕೆ ಕಟ್ಟಿ ಬಿಟ್ಟಿದ್ದು ಅವ್ರಿಗೆ ನಿಂದಿರ್ಸಿ ಇಲ್ಲಿ ಓಡಿ ಬಂದ್ರಿ.